ನಮಸ್ಕಾರ ಸ್ನೇಹಿತರೆ, ನೀವು ನಿಮ್ಮ ಮೂತ್ರದ ಬಣ್ಣವನ್ನು ನೋಡಿ ಭಯಂಕರ ಕಾಯಿಲೆಗಳಿಂದ ಉಳಿಬಹುದು. ಅಂದರೆ ಹೋಗ್ತಾ ಇರೋ ನಿಮ್ಮ ಜೀವವನ್ನು ನೀವು ಕಾಪಾಡ್ಕೋಬಹುದು. ಸ್ನೇಹಿತರೆ, ನಾವು ನಮ್ಮ ಯೂರಿನನ್ನು ಅಂದರೆ ನಮ್ಮ ಉಚ್ಚೆಯನ್ನು ಯಾವತ್ತೂ ನಾವು ಚೆಕ್ ಮಾಡೋದೇ ಇಲ್ಲ. ಅದಕ್ಕಾಗಿಯೇ ಎಷ್ಟೋ ಕಾಯಿಲೆಗಳು ನಮ್ಮನ್ನು ಅಟ್ಯಾಕ್ ಮಾಡುತ್ತೆ, ಅಂದರೆ ಉತ್ಪತ್ತಿಯಾಗುತ್ತೆ ನಮ್ಮ ಶರೀರದಲ್ಲಿ. ನಿಮ್ಮ ಉಚ್ಚೆಯ ಬಣ್ಣ ತೆಳುವಾಗಿದೆ, ಅಂದರೆ ಕ್ಲಿಯರ್ ಆಗಿದೆ, ಬಿಳಿ ಬಣ್ಣದಲ್ಲಿ ಇದ್ದರೆ ನೀವು ಆರೋಗ್ಯಕರವಾಗಿದ್ದೀರಾ ಅಂತ ಅರ್ಥ. ಅಂದರೆ ನೀವು ನೀರನ್ನು ಸರಿಯಾಗಿ ಕುಡಿತಾ ಇದ್ದೀರಾ ಅಂತ ಅರ್ಥ. ನಿಮ್ಮ ಉಚ್ಚೆಯ ಬಣ್ಣ ಡಾರ್ಕ್ ಆಗಿದ್ದರೆ ನೀವು ಅಂಡರ್ ಹೈಡ್ರೇಟೆಡ್ ಇದ್ದೀರಾ ಅಂತ ಅರ್ಥ. ಅಂದರೆ ದಿನದಲ್ಲಿ ನೀವು 3 ಲೀಟರ್ಗಿಂತ ಜಾಸ್ತಿ ನೀರನ್ನು ಕುಡಿಬೇಕಾಗುತ್ತೆ. ಆವಾಗ ನಿಮ್ಮ ಉಚ್ಚೆ ಸರಿಯಾದ ರೀತಿಯಲ್ಲಿ ಆಗುತ್ತೆ, ಯಾವುದರಿಂದ ಕಾಯಿಲೆ ಬರಲ್ಲ. ನಿಮ್ಮ ಉಚ್ಚೆಯ ಬಣ್ಣ ಹಳದಿ ಬಣ್ಣ ಇದ್ದರೆ ನೀವು ಪರ್ಫೆಕ್ಟ್ಲಿ ಹೈಡ್ರೇಟೆಡ್ ಇದ್ದೀರಾ ಅಂತ ಅರ್ಥ. ಅಂದರೆ ನೀವು ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಕುಡಿತಾ ಇದ್ದೀರಾ ಅಂತ ಅರ್ಥ. ನಿಮ್ಮ ಉಚ್ಚೆಯ ಬಣ್ಣ ಸ್ವಲ್ಪ ಡಾರ್ಕ್ ಇದ್ದು ಅದರ ಮೇಲೆ ಬಬಲ್ಸ್ ಥರ ಗುಳ್ಳೆಗಳಿದ್ರೆ ನಿಮ್ಮ ಕಿಡ್ನಿ ಡ್ಯಾಮೇಜ್ ಆಗೋ ಸಾಧ್ಯತೆ ಇದೆ ಅಂತ ಅರ್ಥ. ಉಚ್ಚೆಯ ಬಣ್ಣ ಆರೆಂಜ್ ರೀತಿಯಲ್ಲಿ ಇದ್ರೆ ನಿಮ್ಮ ಲಿವರ್ ಡ್ಯಾಮೇಜ್ ಆಗೋ ಸಾಧ್ಯತೆ ಇದೆ. ನಿಮ್ಮ ಉಚ್ಚೆಯ ಬಣ್ಣ ಏನಾದರೂ ಕೆಂಪಗೆ ಇದ್ರೆ ನಿಮಗೆ ರಕ್ತದ ಕ್ಯಾನ್ಸರ್ ಆಗೋ ಸಾಧ್ಯತೆ ಇದೆ, ಬ್ಲಡ್ ಕ್ಯಾನ್ಸರ್. ಸೊ ನಿಮ್ಮ ಉಚ್ಚೆಯ ಬಣ್ಣ ಯಾವುದು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ.